ಎಲ್ಲರಿಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ. ಮತ್ತೊಮ್ಮೆ chiru Academy ಯೂಟ್ಯೂಬ್ ಚಾನಲ್ಗೆ ವೀಕ್ಷಿಸುತ್ತಿರುವುದರಿಂದ ಎಲ್ಲರಿಗೂ ಕೂಡ ಒಂದು ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ನಾವು ಏನೇ ಒಂದು ಸಾಧನೆಯನ್ನು ಮಾಡಬೇಕು ಅಂತಂದರೆ ಕೆಲವೊಂದು ತ್ಯಾಗಗಳನ್ನು ನಾವು ಮಾಡಬೇಕಾಗುತ್ತೆ, ಸಮಯವನ್ನು ನಾವು ಮೀಸಲಿಡಬೇಕಾಗುತ್ತೆ, ಕೆಲವೊಂದು ಹವ್ಯಾಸಗಳನ್ನು ಬಿಡಬೇಕಾಗುತ್ತೆ. ಗೊತ್ತಾಗ್ತಿದೆನಾ? ಈ ರೀತಿ ಮಾಡಿದಾಗ ಮಾತ್ರ ನಾವೊಂದು ಸಾಧನೆಯನ್ನು ಮಾಡೋದಕ್ಕೆ ತುಂಬ ಸಹಾಯ ಆಗುತ್ತೆ. ಸಾಧನೆಯನ್ನು ಕೂಡ ನಾವು ಮಾಡಿ ತೋರಿಸ್ಬೋದಾಗಿರುತ್ತದೆ. ಈಗ ನನಗೆ ಮೊಬೈಲ್ ಇದೆ, ಮೊಬೈಲಲ್ಲಿ ನಾನೇನೋ ಒಂದು ಗೇಮ್ ಆಡಬೇಕು, ಮೂವಿ ನೋಡಬೇಕು, ಅಥವಾ ಬೇರೆ ಏನೋ ಒಂದು ಕ್ರಿ ಸ್ನೇಹಿತರಿದ್ದಾರೆ ಕ್ರಿಕೆಟ್ ಆಡಬೇಕು, ಅಲ್ಲಿಗೆ ಓಡಾಡಬೇಕು, ಇಲ್ಲಿಗೆ ಹೋಗಬೇಕು, ಈ ಥರ ನಿಮಗೆ ಹಲವಾರು ಚಿಂತನೆಗಳು, ಅಥವಾ ಇವತ್ತು ನಾನು ಈ ಪಿಕ್ಚರನ್ನು ನೋಡಲೇಬೇಕು, ಈ ಧಾರಾವಾಹಿ ನೋಡಲೇಬೇಕು, ಈ ಥರ ನಿಮಗೆ ಹಲವಾರು ಒಂದು ಮನಸ್ಸಿನಲ್ಲಿ ಆಸೆಗಳಿರುತ್ತೆ. ಇವತ್ತು ಎದ್ದ ತಕ್ಷಣ ಇದೆಲ್ಲ ಮಾಡಬೇಕು ಅಂತೇಳಿ. ಬಟ್ ಅವೆಲ್ಲವನ್ನು ಬಿಟ್ಟು ನೀವೀಗ ಒಂದು ಯಜ್ಞಕ್ಕೆ ಸಿದ್ಧರಾಗಬೇಕು, ಒಂದು ಸಿದ್ಧತೆಯನ್ನು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಕೆಲವೊಂದು ತ್ಯಾಗಗಳನ್ನು ಮಾಡಬೇಕಾಗುತ್ತೆ. ತುಂಬ ದಿನ ಏನೂ ಇಲ್ಲ, ನಿಮಗೆ ಒಂದು ಎರಡರಿಂದ ಮೂರು ತಿಂಗಳು ಅಥವಾ ಒಂದು ನಾಲ್ಕು ತಿಂಗಳು ನೀವು ಒಂದು ಸಮಯವನ್ನು, ನಿಮ್ಮ ಒಂದು ಸಮಯವನ್ನು ನೀವು ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಯಾರು ತಯಾರು ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ನನಗೆ ಒಂದು ಕೇಳುವಂಥ ಒಂದು ಕಿವಿ ಮಾತಿದು. ನಿಮ್ಮ ಸಮ ಸಮಯವನ್ನು ಸ್ವಲ್ಪ ಮೀಸಲಿಡಿ, ಬೇರೆ ಎಲ್ಲ ಚಟುವಟಿಕೆಗಳನ್ನು, ಬೇರೆ ಎಲ್ಲ ಹವ್ಯಾಸಗಳನ್ನು ಸ್ವಲ್ಪ ದಿನ ನಿಮ್ಮನ್ನು ಒಂದು ಚ ಹವ್ಯಾಸಗಳನ್ನು ಪೋಸ್ಟ್ಪೋನ್ ಮಾಡಿ ಅಷ್ಟೇ. ಮುಂದಿನ ದಿನಗಳಲ್ಲಿ ನೀವು ಏನು ಬೇಕದು ನೀವು ಮಾಡ್ಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ, ಎಲ್ಲಾದರೂ ನೀವು ಟ್ರಿಪ್ ಹೋಗ್ಬೇಕಾ ಹೋಗ್ಬೋದು, ಎಲ್ಲಾದರೂ ಕ್ರಿಕೆಟ್ ಆಡಬೇಕಾ, ಇಲ್ಲ ಯಾವ್ದಾದ್ರು ಸ್ಪೋರ್ಟ್ಸ್ ಆಡಬೇಕಾ, ಅಥವಾ ನೀವು ಯಾವ್ದಾದ್ರು ಮೂವಿ ನೋಡಬೇಕಾ, ನಿಮಗೆ ಬಿನ್ ನಿಮಗೆ ನಿಮಗೇನು ಅನಿಸುತ್ತೆ ಅದು ನೀವು ಬಿಂದಾಸಾಗಿ ಮಾಡ್ಬೋದು. ಯಾರಿಗೂ ಕೂಡ ನೀವು ಹೆದರೋ ಅವಶ್ಯಕತೆ ಇಲ್ಲ. ಹಾಗಾಗಿ ಈಗ ನೀವು ಸ್ವಲ್ಪ ಕಷ್ಟಪಟ್ಟು ಸ್ವಲ್ಪ ಡೆಡಿಕೇಟೆಡ್ ಆಗಿ ಟೈಮನ್ನು ಇದಕ್ಕೋಸ್ಕರ ನೀವು ಮ್ಯಾಕ್ಸಿಮಮ್ ಟೈಮನ್ನು ಸ್ಪೆಂಡ್ ಮಾಡಿ, ಎಷ್ಟು ಆಗುತ್ತೆ ಎಷ್ಟು ಅಷ್ಟು ಹೆಚ್ಚು ಹೆಚ್ಚು ನೀವು ಓದೋದ್ರಿಂದ ಏನಾಗುತ್ತೆ, ನಿಮಗೆ ಹೆಚ್ಚಿನ ಜ್ಞಾನ ಬರುತ್ತೆ, ಹೆಚ್ಚಿನ ಸಿಲೆಬಸ್ ನಿಮಗೆ ಕವರ್ ಆಗೋದ್ರ ಮೂಲಕ, ಹೆಚ್ಚಿನ ಪುಸ್ತಕಗಳನ್ನು ಓದುವುದ್ರ ಮೂಲಕ ನೀವೇನು ಮಾಡ್ಬೋದು, ಪರೀಕ್ಷೆಯಲ್ಲಿ ಯಾವುದೇ ಒಂದು ಪ್ರಶ್ನೆಯನ್ನು ಕೇಳಿದರೆ ಕೂಡ ನೀವು ಆರಾಮಾಗಿ ಈಸಿಯಾಗಿ ಕಾನ್ಫಿಡೆಂಟಾಗಿ ಆನ್ಸರ್ ಮಾಡೋದ್ರ ಮೂಲಕ ನೀವು ಒಂದು ಹುದ್ದೆಯನ್ನು ಪಡಿಬೋದು ಸ್ನೇಹಿತರೆ. ನೀವು ಒಂದು ಹುದ್ದೆಯನ್ನು ಪಡೆಯೋದ್ರಿಂದ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಂಪಲ್ ಆಗಿ ತಗೊಂಡ್ರೆ ನಿಮಗೆ ಸ್ಟಾರ್ಟಿಂಗ್ ಇಪ್ಪತ್ತ್ಮೂರು ಸಾವಿರದ ಐದುನೂರು ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ ನಿಮ್ಮ ಬೇಸಿಕ್ಕು. ಆನ್ ಆನ್ ಅರೌಂಡ್ ನಿಮಗೆ ಒಂದು ತಿಂಗಳಿಗೆ ಒಂದು ಸಾರಿ ನೀವು ಜಾಬ್ ಜಾಯ್ನ್ ಆದರೆ ಫಸ್ಟ್ ತಿಂಗಳಿಗೆ ನಿಮಗೆ ಇಪ್ಪತ್ತೊಂಬತ್ತರಿಂದ ಮೂವತ್ತು ಸಾವಿರ ರೂಪಾಯಿ including D A H R ಎಲ್ಲ ಸೇರಿಬಿಟ್ಟು ಬರುತ್ತೆ. ಆಮೇಲೆ ವರ್ಷ ವರ್ಷ ನಿಮಗೆ ಇನ್ಕ್ರಿಮೆಂಟ್ಸು, ಪ್ರಮೋಷನ್ಸ್ ಎಲ್ಲ ಇರುತ್ತೆ. ನಿಮ್ಗೆ ಬೇಕು ಅಂದರೆ ಆಫ್ಟರ್ ಫೈವ್ ಇಯರ್ಸ್ ಇನ್ ಸರ್ವೀಸಲ್ಲಿ ನೀವು ಏನಾದರೂ ಕ್ಲೈಮ್ ಮಾಡ್ಕೊಂಡು, ಸರ್ವಿಸ್ ಕ್ಲೈಮ್ ಮಾಡ್ಕೊಂಡು ಪಿ ಎಸ್ ಐಗೂ ಕೂಡ ನೀವು ಅರ್ಜಿಯನ್ನು ಹಾಕ್ಬಿಟ್ಟು ಡಿಗ್ರಿ ಆಗಿದ್ದರೆ ನೀವು ಅದನ್ನು ಕೂಡ ನೀವು ಕ್ಲಿಯರ್ ಮಾಡ್ಕೊಳ್ಬೋದಾಗಿರುತ್ತೆ. ಅದರಲ್ಲಿ ತುಂಬ ಕಡಿಮೆ ಕಾಂಪಿಟೇಷನ್ ಇರೋದ್ರಿಂದ ನೀವು ಈಸಿಯಾಗಿ ಪಿ ಎಸ್ ಐ ಕೂಡ ವಿತಿನ್ ಒಂದು six to seven years, maximum ಒಂದು ಏಯ್ಟ್ ಟು ಟೆನ್ ಇಯರ್ಸ್ ಒಳಗಡೆ ಈ psi ಕೂಡ ಆಗಿಬಿಡ್ತೀರ. ಅಂಥ ಒಂದು ಅವಕಾಶಗಳನ್ನು ಯಾಕೆ ನೀವು ಕೈ ಚೆಲ್ಕೊಳ್ತೀರ ಈ ಒಂದು ಸಂದರ್ಭದಲ್ಲಿ? ಇವೆಲ್ಲವೂ ಕೂಡ ನೀವೇನು ಎಂಜಾಯ್ ಮಾಡಬೇಕು ಎಲ್ಲದೂ ಕೂಡ ಮಾಡಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ ನಾನು. ನೀವು ಸ್ವಲ್ಪ ಟೈಮ್ ಒಂದು ಆರು ತಿಂಗಳು ಒಂದು ವರ್ಷನ ಬಿಟ್ಬಿಟ್ಟು ಮಿನಿಮಮ್ ಒಂದು ಸಿಕ್ಸ್ ಮಂತ್ ಇದಕ್ಕೋಸ್ಕರ ನೀವು ಡೆಡಿಕೇಟ್ ಮಾಡಿ. ಒಂದು ಸಿಕ್ಸ್ ಮಂತ್ ನೀವೇನಾದರೂ ಇದಕ್ಕೆ ನೀವು ಆರು ತಿಂಗಳು ನೀವು ಶ್ರಮಪಟ್ಟು ಇದನ್ನೆಲ್ಲ ತಯಾರಿ ಮಾಡಿ ನೀವು ಏನಾದರೂ ಒಂದು ಜಾಬ್ ತಗೊಂಡ್ರೆ ನಿಮ್ಮ ಅರವತ್ತು ವರ್ಷದವರೆಗೂ ಕೂಡ ನಿಮ್ಮ ಒಂದು ಜೀವನವನ್ನು ನೀವು ತುಂಬ ಒಂದು ನಿಮಗೆ ಸುಂದರವಾಗಿ ರೂಪಿಸ್ಕೊಳ್ಬೋದಾಗಿರುತ್ತೆ. ನಿಮ್ಗೆ ಏನು ಬೇಕು, ಯಾವ ವಸ್ತು ಬೇಕು, ಏನು ತಿನ್ಬೇಕನ್ಸುತ್ತೆ, ಎಲ್ಲಿಗೆ ಹೋಗ್ಬೇಕನ್ಸುತ್ತೆ, ಎಲ್ಲದನ್ನೂ ಕೂಡ ನೀವು ಮಾಡ್ಬೋದು. ಆ ಆ ರೀತಿ ನಿಮಗೆ ಒಂದು ಅಧಿಕಾರ ಕೂಡ ಸಿಗುತ್ತೆ, ನಿಮಗೆ ಆ ರೀತಿ ಒಂದು ನೌಕರಿ ಕೂಡ ಅಥವಾ ಹುದ್ದೆ ಸಿಗುತ್ತೆ. ಹಾಗಾಗಿ ಇದರಿಂದ ನೀವೆಲ್ಲ ಒಂದು ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಬೋದು. ಹಾಗಾಗಿ ಸ್ವಲ್ಪ ಸಮಯ ನೀವು ಇದಕ್ಕೆ ಅಂತಲೇ ಸ್ವಲ್ಪ ಮೀಸಲಿಡಿ. ನಮ್ಮ ಸ್ವಾಮಿ ವಿವೇಕಾನಂದ ಅವರು ಒಂದು ಮಾತನ್ನು ಹೇಳ್ತಾರೆ, ನಿಮ್ಮ ಹೃದಯ ಮತ್ತು ಬುದ್ಧಿಗಳ ನಡುವೆ ಘರ್ಷಣೆಯಾದಾಗ ಹೃದಯದ ಮಾತನ್ನು ಕೇಳಿರಿ ಅಂತ ಹೇಳ್ತಾರೆ. ನಿಮ್ಮ ಬುದ್ಧಿ ಮತ್ತು ಹೃದಯದ ಮಧ್ಯೆ ಏನಾದರೂ ಘರ್ಷಣೆ ಆಗುತ್ತೆ, ಇದು ಮಾಡಬೇಡ ಅಂತ ಹೇಳುತ್ತೆ ಹೃದಯ, ಇನ್ನೊಬ್ಬರು ಮಾಡು ಅಂತ ಹೇಳುತ್ತೆ ಬುದ್ಧಿ. ಇವರಿಬ್ಬರಲ್ಲಿ ಯಾರ ಮಾತನ್ನು ಕೇಳಬೇಕು ನೀನು ಅಂತಂದರೆ ಹೃದಯದ ಮಾತನ್ನು ನೀನು ಫಾಲೋ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಏಕೆಂದರೆ ಬುದ್ಧಿ ಒಂದೇ ಸ್ತರದಲ್ಲಿ ಕೆಲಸ ಮಾಡುತ್ತದೆ, ಅದರ ಆಚೆ ಅದು ಹೋಗಲಾರದು. ಹೃದಯ ಒಬ್ಬ ವ್ಯಕ್ತಿಯನ್ನು ಬುದ್ಧಿ ತಲುಪಲಾರದ ಎತ್ತರಕ್ಕೆ ಕರೆದೊಯ್ಯಬಲ್ಲದು ಕರೆದೊಯ್ಯಬಲ್ಲದು. ಇಂಥ ಒಂದು ಸನ್ನಿವೇಶಗಳಲ್ಲಿ ನಿಮ್ಮಲ್ಲಿ ಬಂದರೆ, ಈ ಫಾರ್ ಎಕ್ಸಾಂಪಲ್ ನೀವು ಅವತ್ತು ಈ ಶ್ರೀ ನಾನು ಕ್ರಿಕೆಟ್ ಆಡಬೇಕಂತ ನಿಮ್ಗೆ ಅನಿಸ್ತಾ ಇರುತ್ತೆ, ಮನಸ್ಸಲ್ಲಿ ಬುದ್ಧಿ ಹೇಳ್ತಾ ಇರುತ್ತೆ, ಏ ಹೋಗೋಣ ಬಾ ಕ್ರಿಕೆಟ್ ಆಡೋಣ, ಎಲ್ಲರೂ ಆಡ್ತಾ ಇದ್ದಾರೆ ನಮ್ಮ ಫ್ರೆಂಡ್ಸು ಅಂತೇಳಿ. ಬಟ್ ನಿಮ್ಮ ಹೃದಯ ಹೇಳುತ್ತೆ, ಇಲ್ಲ ನಾನೀಗ ಹೋಗೋದು ಬೇಡ, ನಾನು ಇಷ್ಟು ಇವತ್ತು ಸಿಲೆಬಸ್ಸನ್ನು ಮುಗಿಸ್ಬೇಕು, ಈ ಪುಸ್ತಕವನ್ನು ಓದಬೇಕು, ಇಷ್ಟು ಚಾಪ್ಟ್ರ್ ಓದಬೇಕು, ಇಷ್ಟು ಪೇಜಸನ್ನು ಓದಬೇಕು ಅಂತ ಹೃದಯ ಹೇಳ್ತಾ ಇರುತ್ತೆ, ನಿಮಗೆ ಮನನವನ್ನು ಮಾಡ್ತಾ ಇರುತ್ತೆ. ಆವಾಗ ನೀವು ಇಂಥ ಒಂದು ಸಿಚುಯೇಷನ್ಸಲ್ಲಿ ಬುದ್ಧಿ ಹೇಳೋದು ಕೇಳ್ತೀರಾ, ಹೃದಯ ಹೇಳೋದು ಕೇಳೋದು ಕೇಳ್ತೀರಾ ಅಂತಂದರೆ, ನಾನು ಹೇಳ್ತಾ ಇರೋದು ಹೃದಯ ಏನು ಹೇಳುತ್ತೆ ಅದನ್ನು ನೀವು ಮಾಡಿ. ಒಂದು ಒಂದು ನಿಮಿಷ ನೀವು ಕಣ್ಣು ಮುಚ್ಕೊಂಡು ಆಲೋಚನೆ ಮಾಡಿ, ಯಾವುದು ಮಾಡಿದರೆ ನನಗೆ ಸರಿ, ನಾನೀಗ ಹೋಗಿ ಅವ್ರ ಜೊತೆಗೆ ಕ್ರಿಕೆಟ್ ಆಡಿದರೆ ಒಳ್ಳೆಯದಾ, ಅಥವಾ ನಾನು ಹೋಗಿ ಅವ್ರ ಜೊತೆಗೆ ಯಾವುದೋ ಒಂದು ಮೊಬೈಲ್ ಗೇಮ್ ಲೂಡೋ ಆಡೋದು ಒಳ್ಳೆಯದಾ, ಅಥವಾ ಬೇರೆ ಯಾವುದೋ ಒಂದು ಪಬ್ಜಿ ಆಡೋದು ಒಳ್ಳೆಯದಾ, ಈ ರೀತಿ ನಾನು ಮೊಬ ಮೊಬೈಲ್ಗೆ ಅಡಿಕ್ಟ್ ಆಗಿ ಅಥವಾ ಈ ಗೇಮ್ಸ್ಗಳನ್ನ ಅಥವಾ ಈ ಥರ ನಾನು ಓಡಾಡ್ತಾ ಇದ್ದರೆ ಒಳ್ಳೆಯದಾ ಅಂತ ಯೋಚನೆ ಮಾಡಿ. ಅಥವಾ ನಾನು ಈಗ ಕೂತ್ಕೊಂಡು ಇಷ್ಟನ್ನು ಓದಿದರೆ ಪ್ರತಿದಿನ ಇಷ್ಟು ನಾವು ಟಾರ್ಗೆಟ್ ಹಾಕ್ಕೊಂಡು ಇಷ್ಟು ಪೇಜು ಅಥವಾ ಇಷ್ಟು ಬುಕ್ಗಳನ್ನ ನೀವು ಟಾರ್ಗೆಟ್ ಹಾಕ್ಕೊಂಡು ಓದ್ತಾ ಇದ್ದರೆ ಮುಂದೆ ನನಗೆ ಕೆಲಸ ಸಿಕ್ ಸಿಗುತ್ತಲ್ವ, ಆವಾಗ ಹೇಗೆ ಅದು ಒಳ್ಳೆಯದಾ ಅಂತ ನೀವು ಎರಡನ್ನೂ ಕೂಡ ಯೋಚನೆ ಮಾಡಿ. ಒಂದು ನಿಮಿಷ ನಿಮ್ಮ ಮನಸ್ಸಲ್ಲಿ ನೀವು ಯೋಚನೆ ಮಾಡಿ, ನಿಮ್ಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡಿ. ಇಲ್ಲ ನಾನು ಕ್ರಿಕೆಟ್ ಆಡೋಕೆ ಹೋಗ್ಬೇಕಾ, ಹೋಗಿ. ಇಲ್ಲ ನಾನು ಇದಕ್ಕೆ ನಾನು ಓದಲೇಬೇಕಂತ ಅನಿಸುತ್ತಾ ಅದನ್ನು ಮಾಡಿ. ನಿಮ್ಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡಿ, ಹೃದಯದಿಂದ ಯೋಚನೆ ಮಾಡಿ ಅಂತ ಹೇಳ್ತೀನಿ. ಯಾಕಂತಂದರೆ ಇವತ್ತು ಸ್ನೇಹಿತರು ಬರ್ತಾರೆ, ಬೇರೆ ಎಲ್ಲ ಬರ್ತಾರೆ, ರಿಲೇಟಿವ್ಸು, ಒಂದು ಐದು ವರ್ಷ ಇರ್ತಾರೆ, ಹತ್ತು ವರ್ಷ ಇರ್ತಾರೆ. ಬಟ್ ಅದಾದಮೇಲೆ ನಿನಗೊಂದು ಲೈಫ್ ಪಾರ್ಟ್ನರ್ ಬರ್ತಾರೆ, ಮಕ್ಕಳು ಬರ್ತಾರೆ. ಆವಾಗ ನಿನಗೆ ಇನ್ಕಮ್ ಇರಬೇಕಾಗುತ್ತೆ, ನಿನ್ನ ಒಂದು ಜೀವನವನ್ನು ನಡೆಸಬೇಕು, ಸಾಗಿಸ್ಬೇಕಂತಂದ್ರೆ ನಿನಗೆ ಯಾವುದೋ ಒಂದು ಜೀವನಕ್ಕೆ ಒಂದು ಆಧಾರ ಬೇಕಲ್ವಾ? ಒಂದು ಕೆಲಸ ಇದೆ ಅಂದರೆ ಹೌದಪ್ಪ ನನಗೆ ಈ ಥರ ಒಂದು ಸರ್ಕಾರಿ ನೌಕರಿ ಇದೆ, ನಾನು ಈ ಥರ ಹೆಂಗೋ ಧೈರ್ಯದಿಂದ ನಾನು ಜೀವನವನ್ನು ಮಾಡ್ಬೋದು ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಬರುತ್ತೆ. ಇಲ್ಲ ನಾನು ಹೀಗೆ ಇರ್ತೀನಿ, ಆರಾಮ್ ಅಡ್ಡಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಫ್ರೆಂಡ್ ಜೊತೆಗೆ ಆಟ ಆಡ್ಕೊಂಡು ಓಡಾಡ್ಕೊಂಡಿರ್ತೀನಿ ಅಂತ ಹೇಳ್ತಾರೆ. ಒಂದು ಐದು ವರ್ಷ ಆದಮೇಲೆ ಯಾರು ನಿಮಗೆ ಒಂದು ಸಾವಿರ ಒಂದು ಸಾವಿರ ಕೊಡಿ ಅಂದರೆ ಕೊಡ್ತಾರೆ, ಎರಡು ಸಾವಿರ ಕೊಡಿ ಅಂದರೆ ಕೊಡ್ತಾರೆ, ಒನ್ ಟೈಮ್ ಎರಡು ಟೈಮ್, ಮೂರನೇ ಟೈಮು ಇಲ್ಲಪ್ಪ ನನಗೆ ಕಷ್ಟ ಇದೆ ಅಂತ ಹೇಳ್ತಾರೆ. ಯಾರಿಗೆ ಯಾರೂ ಬರಲ್ಲ. ನಿಮ್ಮ ಹತ್ರ ಒಂದು ಹುದ್ದೆ ಇದ್ದರೆ ನೀವು ಬೇರೆಯವ್ರಿಗೂ ಕೂಡ ಸಹಾಯ ಮಾಡ್ಬೋದು, ನಿಮ್ಮನ್ನು ಜೀವನವನ್ನು ಕೂಡ ನೀವು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೋದು ಜೀವನದಲ್ಲಿ ಮುಂದೆ. ಹಾಗಾಗಿ ಇದೆಲ್ಲದನ್ನು ಕೂಡ ನೀವು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ನಾನು ನಿಮ್ಮ ಮುಂದೆ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಪರೀಕ್ಷೆಗೆ ಕೇಳಿರುವಂತಹ ದಿನಾಂಕ ಇಪ್ಪತ್ತು ಹದಿನೇಳು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತು ಹದಿನೇಳು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತು ಭಾನುವಾರಕ್ಕೆ ಕೇಳಿರುವಂಥ ಒಂದು ಡಿ ಶ್ರೇಣಿ ಕ್ವಶನ್ ಪೇಪರ್ ನಿಮ್ಮ ಮುಂದೆ ಇವತ್ತು ಡಿಸ್ಕಸ್ ಮಾಡೋಕ್ಕೆ ಬಂದಿದ್ದೀನಿ. ನಾನು ಆಲ್ರೆಡಿ ಹೇಳಿದ್ದೀನಿ ಸ್ನೇಹಿತರೆ, ಟೋಟಲ್ ನಿಮಗೆ ನಲವತ್ತೊಂದು ಕ್ವಶನ್ ಪೇಪರ್ಗಳ ಮೂಲಕ ನಾನು ಪ್ರತಿದಿನ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಒಂದೊಂದು ವೀಡಿಯೋದಲ್ಲಿ ಒಂದೊಂದು question paper complete hundred questions ನಿಮಗೆ ಕವರ್ ಆಗುತ್ತೆ. ಈ ಹಂಡ್ರೆಡ್ ಕ್ವಶನ್ಸನ್ನು ನೀವು ತುಂಬ ಕ್ಲೀನಾಗಿ ಓದ್ಕೊಳ್ಬೇಕು, ಅದನ್ನು ನಾವು ಏನು ಮಾಡಬೇಕು, ಬರ್ಕೊಳ್ಬೇಕು, ಅದನ್ನು ರಿಪೀಟ್ ಮಾಡ್ಕೊಂಡು ರಿವಿಷನ್ ಮಾಡ್ತಾ ಇರಬೇಕು, ಓದ್ತಾ ಇರಬೇಕು. ಅವಾಗೇನಾಗುತ್ತೆ, ಎಲ್ಲೋ ಒಂದು ಕಡೆ ಒಂದು ಟೆನ್ ಪರ್ಸೆಂಟ್ ಕ್ವಶನ್ಸ್ ಬರಲಿ ಬಿಡಿ, ಒಂದು ಟೆನ್ ಟು ಫಿಫ್ಟೀನ್ ಕ್ವಶನ್ಸ್ ಬರಲಿ ಔಟ್ ಆಫ್ ಹಂಡ್ರೆಡಲ್ಲಿ ಈ ವರ್ಷ. ಇದು ನೀವು ಇದಕ್ಕಂತಲೇ ಒನ್ ಅವರ್ ಸ್ಪೆಂಡ್ ಮಾಡಿ, ಇದು ಒನ್ ಅವರ್ ಇಲ್ಲ ವಿಡಿಯೋ ಪ್ರತಿದಿನ, ನಿಮಗೊಂದು ಟ್ವೆಂಟಿ ಮಿನಿಟ್ಸು ತರ್ಟಿ ಮಿನಿಟ್ಸಲ್ಲಿ ಒಂದು ವಿಡಿಯೋ ಮುಗಿದೋಗ್ಬಿಡುತ್ತೆ. ಈ ರೀತಿ ನೀವು ಪ್ರತಿದಿನ ಓದ್ಕೊಂಡು ಇಂಪಾರ್ಟೆಂಟ್ ನೀವು ನೋಟ್ ಮಾಡ್ಕೊಂಡು, ಮತ್ತು ಬೇರೆ ಬುಸ್ ಪುಸ್ತಕಗಳು ಇರ್ಬೋದು. ಫಾರ್ ಎಕ್ಸಾಂಪಲ್ ಸಿಕ್ಸ್ತಿಂದ ಟೆಂತ್ವರೆಗೂ social science, science as well as mathematics ಬುಕ್ಸನ್ನು collect ಮಾಡ್ಕೊಳ್ಳಿ, ಓದಿ ಅಂತೇಳಿ ಹೇಳಿದ್ದು ನಾನು ಪ್ರೀವಿಯಸ್ ವೀಡಿಯೋಗಳಲ್ಲಿ. ಹಾಗೆ ನಿಮಗೆ ಸ್ಪರ್ಧಾ ವಿಜೇತದವ್ರದ್ದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬುಕ್ ಇದೆ, ಮೆಂಟಲ್ ಎಬಿಲಿಟಿ ಬುಕ್ ಇದೆ, ಹಾಗೆ ಅವ್ರದ್ದು previous year question paper solve ಮಾಡಿದ್ದಿದೆ, ಅದು ಬೇಕಾ ನೀವು ತಗೊಳ್ಬೋದು. ಅದೇ ರೀತಿ ಅದೇ ರೀತಿ ಜಿಯೋಗ್ರಫಿ ಇದೆ. ಮತ್ತು ಚಿಗುರು ಪುಸ್ತಕ ಅಂತೇಳಿ ಬಾಬು ರೆಡ್ಡಿ ಸರ್ ಅವರು ಪ ನಮ್ಮ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದಿದ್ದರು ಪಿ ಎಸ್ ಐ ಎಕ್ಸಾಮ್ನಲ್ಲಿ, ಅವರ ಒಂದು ಪುಸ್ತಕ ಕೂಡ ಇದೆ. ನಿಮಗೆ ಆನ್ಲೈನಲ್ಲಿ ಇವೆಲ್ಲ ಪುಸ್ತಕಗಳು ಅವೈಲಬಲ್ ಇದೆ. ಮತ್ತು ಕೆರೆ CHANAKYACARRIERACADEMY Vijayapura ಇವ್ರದ್ದು ಕೂಡ ಒಂದು ಮೆಂಟಲ್ ಎಬಿಲಿಟಿ ಬುಕ್ ಇದೆ. ಅದ್ರ ಜೊತೆಗೆ ನಿಮ್ಮ ನ್ಯೂಸ್ ಪೇಪರ್ಸನ್ನು ನೀವು ಓದೋದ್ರ ಓದೋದ್ರ ಮೂಲಕ ಇರ್ಬೋದು. ಅಥವಾ ಇನ್ನು ಬೆಸ್ಟ್ ನಿಮಗೆ ಈಸಿಯಾಗಿ ಹೇಳ್ತೀನಿ, ನಿಮ್ಮ ಒಂದು ಮೊಬೈಲ್ನಲ್ಲಿ ಪ್ಲೇಸ್ಟೋರಿಗೆ ಹೋಗಿ ಪ್ಲೇಸ್ಟೋರಲ್ಲಿ ವೇ ಟು ನ್ಯೂಸ್ ಅಂತ ನೀವು ಕ್ಲಿಕ್ ಮಾಡಿ, ಒಂದು ಕನ್ನಡದಲ್ಲಿ ನ್ಯೂಸ್ ಬರುತ್ತೆ, ಅಥವಾ ಬೇರೆ ಬೇರೆ ಲ್ಯಾಂಗ್ವೇಜಲ್ಲೂ ಕೂಡ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ನೀವು ಸೆಟ್ಟಿಂಗ್ಸ್ ಮಾಡ್ಕೊಂಡ್ರೆ ಆಗುತ್ತೆ. Way to news, W A Y W A Y two ಅಂದರೆ ಟಿ ಡಬ್ಲ್ಯೂ ಒ ಅಲ್ಲ, ನಂಬರ್ ಟು, ಎರಡು, ವೇ ಟು ಕಂಟಿನ್ಯೂ, ಹಾಗೇನು ಸ್ಪೇಸ್ ಕೊಡಬೇಡಿ, W W A Y two number two news N E W S, ಇದನ್ನು ಕಂಟಿನ್ಯೂ ಆಗಿ ಕೊಡಿ. ಒಂದು ಎಲ್ಲೋ ಮಾರ್ಕಲ್ಲಿ ಒಂದು ಆ್ಯಪ್ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಕನ್ನಡ ಲ್ಯಾಂಗ್ವೇಜನ್ನು ಸೆಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದ್ರ ಬಗ್ಗೆ ಬೇಕೋ ಅದನ್ನು ಫಿಲ್ಟರ್ ಹಾಕೊಳ್ಳಿ. ಕರೆಂಟ್ ಅಫೇರ್ಸ್ ಬೇಕಾ, ಸ್ಪೋರ್ಟ್ಸ್ ಬಗ್ಗೆ ಬೇಕಾ, ಪಾಲಿಟಿಕ್ಸ್ ಬಗ್ಗೆ ಬೇಕಾ, ಕೋವಿಡ್ ಬೇಕಾ ಬಗ್ಗೆ ಬೇಕಾ, ಬೇರೆ ಯಾವುದಾದ್ರೂ ಒಂದು ಅದರ್ ಕಂಟ್ರೀಸ್ ಬಗ್ಗೆ ಬೇಕಾ, ಇದೆಲ್ಲದ್ರ ಬಗ್ಗೆ ಕೂಡ ನಿಮಗೆ ವಿತಿನ್ ಎ ಸಿಕ್ಸ್ಟಿ ವರ್ಡ್ಸಲ್ಲಿ, ಇಪ್ ಅರವತ್ತು ವರ್ಡ್ಗಳಲ್ಲಿ ಒಂದು ನ್ಯೂಸ್ ವಿತ್ ಇಮೇಜಸ್ ಎಲ್ಲದೂ ಕೂಡ ಅಲ್ಲಿ ನೀಡ್ತಾ ಹೋಗ್ತಾರೆ. ಇದನ್ನು ಕೂಡ ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಒಂದು ಕರೆಂಟ್ ಅಫೇರ್ಸ್ ಏನಾಗುತ್ತೆ ಅಪ್ಡೇಟ್ ಆಗ್ತಾ ಹೋಗ್ತಾರೆ. ಏನಾದರೂ ನಿಮಗೆ ಇಂಪಾರ್ಟೆಂಟ್ ಅನಿಸಿದರೆ ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ, ನೀವು ಒಂದು ಕರೆಂಟ್ ಅಫೇರ್ಸ್ ಬುಕ್ ಅಂತ ಮೇಂಟೈನ್ ಮಾಡ್ಕೊಂಡು.
ಅದನ್ನು ನೋಟ್ ಮಾಡ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಅದರ ಜೊತೆಯಲ್ಲೂ ಕೂಡ ಜಿ ಕೆ ಏನಾದರೂ ನಿಮಗೆ ಯಾವ್ದಾದ್ರು ಜಿ ಕೆ ಇಂಡಿಯಾ ಅಂತ ಇದೆ ನಮ್ಮ ಯೂಟ್ಯೂಬಲ್ಲಿ ಚಾನಲ್ಲು, ಅದನ್ನು ನೀವು ರೆಫರ್ ಮಾಡ್ಬೋದು. ಅಥವಾ ನ್ಯೂಸ್ ಪೇಪರ್ ಹ್ಯಾಬಿಟ್ಸ್ ಇದ್ದರೆ ನ್ಯೂಸ್ ಪೇಪರಲ್ಲಿ ಕೂಡ ಕರೆಂಟ್ ಅಫೇರ್ಸ್ ಏನಾದರೂ ಬೇಕು ಅಂದರೆ ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಜೊತೆಗೆ ನಾನು ಹೇಳ್ತಾ ಇದ್ದೀವಿ ಇವೆಲ್ಲ ಬುಕ್ಸ್ ಜೊತೆಗೆ ಅದನ್ನು ಕೂಡ ನೀವು ಹ್ಯಾಬಿಟನ್ನು ಮಾಡ್ಕೊಳ್ಳೋದ್ರಿಂದ ಅದು ನೆಕ್ಸ್ಟ್ ನೀವು ಯಾವುದೇ ಪರೀಕ್ಷೆ ತಗೊಳ್ತೀರಂದ್ರೂ ಕೂಡ ಇದು ಇರ್ಬೋದು, P S D F D ಇರ್ಬೋದು, ಈ ಥರ ಪರೀಕ್ಷೆಗಳಿಗೂ ಕೂಡ ಈ ಒಂದು ನೋಟ್ಸ್ ನಿಮಗೆ ತುಂಬ ಅನುಕೂಲ ಆಗುತ್ತೆ. ನಿಮಗೆ ಹೆಲ್ಪ್ ಆಗದೇ ಇದ್ದರೂ ಕೂಡ ನಿಮ್ಮ ಯಾರಿಗಾದ್ರೂ ನಿಮ್ಮ ಬ್ರದರ್ಗೆ, ಸಿಸ್ಟರ್ಸಿಗೆ ಅಥವಾ ನಿಮ್ಮ ರಿಲೇಟಿವ್ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ನೋಟ್ಸನ್ನು ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಎಲ್ಲೋ ಒಂದು ಕಡೆ. ಯಾಕಂದರೆ ನಾವು ಯಾವುದ್ರಲ್ಲಿ ಪ್ರಶ್ನೆ ಕೇಳ್ತಾರಂತ ಹೇಳಕ್ಕೆ ಬರಲ್ಲ. ಹಾಗಾಗಿ ಎಲ್ಲ ಒಂದು ಸಿಲೆಬಸ್ ನಮ್ಗೆ ಏನು ಸಿಗುತ್ತೆ ಎಲ್ಲದನ್ನೂ ಕೂಡ ಕವರ್ ಮಾಡಬೇಕು. ಯಾವುದು ಇಂಪಾರ್ಟೆಂಟ್ ಅಂತ ನೋಡ್ಕೊಂಡು ಅದ್ರ ಪ್ರಕಾರ ನಾವು ಪ್ರಿಪೇರ್ ಆಗಿ ಆಗಿ ನಾವು ಎಕ್ಸಾಮನ್ನು ಫೇಸ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಹೇಳ್ತಾ ನಾನು ಇವತ್ತಿನ ಈ ಒಂದು ಕ್ವಶನ್ ಪೇಪರ್ನ ನಿಮಗೆ ವಿತ್ ಸೊಲ್ಯೂಷನ್ ನೀಡ್ತಾ ಹೋಗ್ತೀನಿ. ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ ಪ್ರತಿಯೊಂದು ಕ್ವಶನ್ನ ನಿಮಗೆ ಅದಕ್ಕೆ ಅನಾಲಿಸಿಸ್ ಮಾಡ್ತಾ ಹೋಗಲ್ಲ, because ಅದು ತುಂಬ ಟೈಮ್ ಕನ್ಸ್ಯೂಮ್ ಆಗೋದ್ರಿಂದ. ನಿಮಗೆ ಅಲ್ಲಿ ಕ್ವಶನ್ ತೋರಿಸ್ತೀನಿ, ಅಲ್ಲಿ ಕೆಳಗಡೆಗೆ ನಾಲ್ಕು ಆಪ್ಷನ್ ಇರುತ್ತೆ. ಆ ನಾಲ್ಕು ಆಪ್ಷನಲ್ಲಿ ಯಾವುದೋ ಯೆಲ್ಲೋ ಕಲರಿಂದ ಹೈಲೈಟ್ ಮಾಡಿರ್ತೀನಲ್ವ, that is the right answer. ಇನ್ನೂ ಒಂದು ಬೆ ನಿಮ್ಗೆ ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಈ ಒಂದು ಕ್ವಶನ್ ಪೇಪರಲ್ಲಿ three to four questions grace ಸಿಕ್ಕಿದೆ. ಯಾರು ಜಸ್ಟ್ ಅಟೆಂಡ್ ಮಾಡಿದ್ರೆ ಸಾಕು, ಟಿಕ್ ಮಾಡಿದರೆ ಸಾಕು, ಅಲ್ಲಿ ಆನ್ಸರ್ಲೇನೋ ಒಂದು ಮಿಸ್ಟೇಕ್ಸ್ ಇರ್ಬೋದು, ಆ ಒಂದು ಸಿಚುವೇಶನ್ಸಲ್ಲಿ ನಿಮಗೆ ಗ್ರೇಸ್ ಅಂತ ಕೊಡ್ತಾರೆ. ನೀವು ಜಸ್ಟ್ ಅದಕ್ಕೆ ಟಿಕ್ ಮಾಡಿದರೆ ಸಾಕು, ಒಂದು ಮಾರ್ಕ್ಸು. ಆ ಥರ ಒಂದು ಮೂರಿಂದ ನಾಲ್ಕು ಕ್ವಶನ್ಸ್ ಇದರಲ್ಲಿ ಕೂಡ ಕೇಳಿದ್ದಾರೆ. ಮತ್ತು ಈ ವರ್ಷ ಕೂಡ ನಿಮಗೆ ಗೊತ್ತಿಲ್ಲ, ಕೇಳಿದ್ರು ಕೇಳ್ಬೋದು, ಆ ಥರ ಅವಕಾಶಗಳು ಸಿಗುವಂಥ ಸಾಧ್ಯತೆಗಳು ಇರುತ್ತೆ. ಒನ್ ಆರ್ ಟೂ ಅಂತೂ ಸಿಕ್ಕೇ ಸಿಗುತ್ತೆ. ಕೆಲವೊಂದು ಸರ್ ನಾನು ಅಬ್ಸರ್ವ್ ಮಾಡಿದ್ದೆ ಬೇರೆ ಕ್ವಶನ್ ಪೇಪರಲ್ಲಿ, ಇದರಲ್ಲಿ ತ್ರೀನೋ ಫೋರ್ ಕ್ವಶನ್ ಕ್ವಶನ್ಸ್ ಏನಾಗಿದೆ ಗ್ರೇಸ್ ಸಿಕ್ಕಿದೆ. ಜಸ್ಟ್ ನೀವು ಟಿಕ್ ಮಾಡಿದರೆ ಸಾಕು, ಒಂದು ಮಾರ್ಕ್ಸ್ ಅದಕ್ಕೇ. ಹಾಗಾಗಿ ಹಾಗಾಗಿ ನಾವು ಕ್ವಶನ್ ಪೇಪರ್ ನೋಡುವಾಗ ಕೂಡ ನೆಗೆಟಿವ್ ಇರುತ್ತೆ ಅಂತ ನೋಡ್ಕೊಳ್ಬೇಕಾಗುತ್ತೆ. ನೆಗೆಟಿವ್ ಇದ್ದರೆ ನೋಡ್ಕೊಂಡು ಆನ್ಸರ್ ಮಾಡಬೇಕಾಗುತ್ತೆ. ಗೊತ್ತಾಗ್ತಿದೆನಾ? ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಒನ್ ಬೈ ಒನ್ ಕ್ವಶನ್ಸನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದರ ಆನ್ಸರ್ ಕೂಡ ಇಲ್ಲಿ ಎಲ್ಲೋದಲ್ಲಿ ಮಾಡಿದ್ರು ನೋಡಿ, I N A N N I A ಅಂತ ಇದೆ, ಅದು ರೈಟ್ ಆನ್ಸರ್. ಇದು ಡೈರೆಕ್ಷನ್, ಮೆಂಟಲ್ ಎಬಿಲಿಟಿಯಲ್ಲಿ ಡೈರೆಕ್ಷನ್ ರಿಲೇಟೆಡ್ ದಿಕ್ಕುಗಳ ಬಗ್ಗೆ ಇದು ಪ್ರಾಬ್ಲಮ್ ಇದೆ, ಎರಡನೇ ಪ್ರಾಬ್ಲಮ್ಮು. ಇದ್ರ ರಿಲೇಟೆಡ್ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳನ್ನು ಮಾಡ್ತೀನಿ ನಾನು ಮೆಂಟಲ್ ಎಬಿಲಿಟಿ ಸಪ್ರೇಟಾಗಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ನೆಕ್ಸ್ಟು ನನ್ನ ಚಾನಲನ್ನು ಕೂಡ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನಿಗೆ ಹೋಗೋಣ ಬನ್ನಿ. ಯಾವುದು ಚೇಂಜ್ ಆಗಲ್ಲ ಆಲ್ಮೋಸ್ಟ್. ಯಾರು ಆಯ್ಕೆ ಮಾಡ್ತಾರೆ ರಾಜ್ಯಸಭೆ ಸದಸ್ಯರನ್ನ ಅಂತಂದರೆ ರಾಜ್ಯ ವಿಧಾನಸಭೆಯ ಚುನಾಯಿತ ಸದಸ್ಯರು ಇರ್ತಾರಲ್ವ, ಅವರು ಅದನ್ನು ಅವ್ರನ್ನ ಆಯ್ಕೆ ಮಾಡಿ ಆಯ್ಕೆ ಮಾಡ್ತಾರೆ. ಸ್ವಾಮಿ ವಿವೇಕಾನಂದರನ್ನು ಫಸ್ಟಿಗೆ ನಾವು ನರೇಂದ್ರನಾಥ ದತ್ತ ಅಂತೇಳಿ ಕರೀತಾ ಇದ್ರು. ಇವು ಯಾವುದು ಚೇಂಜ್ ಆಗಲ್ಲ, ಆಲ್ಮೋಸ್ಟ್ ಹೀಗೆ ಇರುತ್ತೆ. ಯಾವ್ದಾದ್ರು ಅಪ್ಡೇಟ್ ಆಗಬೇಕು ಅಂತಂದರೆ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ. ಬಂದಾಗ ಹೇಳ್ತೀನಿ ಯಾವ ಕ್ವಶನ್ ಅಂತೇಳಿ.
ಸ್ವಲ್ಪ ಟ್ರೈನ್ ಬಗ್ಗೆ ಐಡಿಯಾ ಇರಲಿ, ಯಾವ ಟ್ರೈನು ಆ ಯಾವ ಎ ಸಿ ಸಿಟಿಯಿಂದ ಯಾವ ಸಿಟಿಗೆ ಹೋಗುತ್ತೆ, ಯಾವ ರೂಟಿಂದ ಯಾವ ರೂಟಿಗೆ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಜನಶತಾಬ್ದಿ ಅಂತ ಇದೆ, ಅದು ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ತಿಳ್ಕೊಳ್ಬೇಕಾಗುತ್ತೆ. ಚಾಮುಂಡಿ ಎಕ್ಸ್ಪ್ರೆಸ್ ಅಂತ ಇದೆ, ಇದು ಯಾವ ಸಿಟಿಯಿಂದ ಯಾವ ಸಿಟಿಗೆ ಹೋಗುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಈ ಥರ ನೀವು ಟ್ರೈನ್ಗಳ ಬಗ್ಗೆ ನಮ್ಮ karnataka ರಾಜ್ಯದಲ್ಲಿ ಸ್ವಲ್ಪ ತಿಳ್ಕೊಳ್ಳಿ. ನೀತಿ ಆಯೋಗ ಅಂತ ಬರುತ್ತೆ, ಈಗ ಜಿ ಎಸ್ ಟಿ ಅಂತ ಬರುತ್ತೆ, ಎಕನಾಮಿಕ್ಸ್ ಅಥವಾ ಕಾಮರ್ಸ್ ರಿಲೇಟೆಡ್ ಯಾವುದಾದ್ರು ಫುಲ್ ಫಾರಮ್ಸನ್ನು ಕೇಳ್ಬೋದು. ನೀನು ಎಸ್ ಸಿ ಝೆಡ್ ಬಗ್ಗೆ ಕೇಳಿದ್ರು ನೀನು ಪ್ರೀವಿಯಸ್ ಕ್ವಶನ್ ಪೇಪರ್ ನಾವು ಡೀಲ್ ಮಾಡಿದಾಗ, ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತೇಳಿ. ಲೈಕ್ ಅದೇ ಥರ ಇಲ್ಲಿ ನೀತಿ ಆಯೋಗ, ನೀತಿ ಆಯೋಗನ ಫುಲ್ ಫಾರ್ಮ್ ಕೇಳಿದ್ದಾರೆ, National Institute for Transforming India ಅಂತೇಳಿ ನೀತಿ ಆಯೋಗ. ಜಿ ಎಸ್ ಟಿ ಅಂತ ಕೇಳ್ತಾರೆ, G goods and service tax. ಈ ಥರ ನೀವು ಫುಲ್ ಫಾರ್ಮ್ಗಳನ್ನು ಸ್ವಲ್ಪ ತಿಳ್ಕೊಳ್ಬೇಕು, ಕೆಲವೊಂದು ಇಂಪಾರ್ಟೆಂಟ್ ಇರೋವಂಥದ್ದು. ಕಮಿಷನರೇಟ್ ಆಫೀಸ್ ಎಲ್ಲೆಲ್ಲಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಎಲ್ಲ ಜಾಗದಲ್ಲೂ ಕೂಡ ಕಮಿಷನರ್ ಕಮಿಷನರೇಟ್ ಆಫೀಸು ಇದೆ. ಬೆಳಗಾವಿಲಿದೆ, ಮೈಸೂರಲ್ಲಿದೆ, ಕಲಬುರಗಿಯಲ್ಲಿದೆ. ಹಾಗಾಗಿ ಇವುಗಳಲ್ಲಿ ಎಲ್ಲದರಲ್ಲೂ ಕೂಡ ಕಮಿಷನರ್ ಆಫೀಸು ಇದೆ, police commissioner office. Okay, ಅಮೆಜಾನ್ ಮಳೆಕಾಡು ಎಲ್ಲಿದೆ ಅಂತಂದರೆ ದಕ್ಷಿಣ ಅಮೆರಿಕಾದಲ್ಲಿದೆ. ಮತ್ತು ಇಲ್ಲಿ ಕೆಳಗಡೆ ನೋಡಿ ಇಪ್ಪತ್ತೆರಡನೇ ಪ್ರಶ್ನೆ, ಈ ಕೆಳಗಿನ ಎರಡು ಚ ನಕ್ಷತ್ರಗಳ ಅಥವಾ ನಕ್ಷತ್ರದ ಚಿಹ್ನೆಯನ್ನು ಯಾರು ಧರಿಸುತ್ತಾರೆ? ನೀವು ನಾರ್ಮಲಾಗಿ ಪಿ ಎಸ್ ಐ ಅಥವಾ ಇನ್ಸ್ಪೆಕ್ಟರ್ ಡ್ರೆಸ್ಗಳನ್ನು ನಾವು ನೋಡಿರ್ತೀವಿ. ಅದರಲ್ಲಿ ಅವರ ಒಂದು ಭುಜದ ಮೇಲೆ ಸ್ಟಾರ್ಗಳಿರುತ್ತೆ. ಯಾವ್ಯಾವ ಸ್ಟಾರನ್ನು ಯಾರ್ಯಾರು ಬಳಸ್ತಾರೆ ಅಂತ ಸ್ವಲ್ಪ ನೋಡ್ಕೊಳ್ಬೇಕು. ಇನ್ಸ್ಪೆಕ್ಟರ್ ತ್ರೀ ಸ್ಟಾರ್ಸ್ ಇರುತ್ತೆ, ಪಿ ಎಸ್ ಐಗೆ ಎರಡು ಸ್ಟಾರ್ಸ್ ಇರುತ್ತೆ, ಬರೀ ಎ ಎಸ್ ಐಗೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಇದ್ದರೆ ಅವ್ರ ಸರ್ವಿಸ್ ಮೇಲೆ ಏನಾದರೂ ಬಂದಿದ್ದರೆ, ಈ ಪ್ರಮೋಟೀಸ್ ಏನಾದ್ರು ಇದ್ದರೆ ಅಥವಾ ಅಂಥವ್ರು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಸಿಂಗಲ್ ಸ್ಟಾರ್ ಇದ್ದರೆ ಅವ್ರು ಎ ಎಸ್ ಐ ಅಂತೇಳಿ. ಹೆಡ್ ಕಾನ್ಸ್ಟೇಬಲ್ಗೆ ಮೂರು ಪಟ್ಟಿದಿರುತ್ತಾರಲ್ಲ ತೋಳುಗಳಿಗೆ. ಈ ಥರ ನೀವು ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿಯನ್ನು ತಗೊಂಡ್ರೆ ಒಳ್ಳೆಯದು. ಯಾಕಂದರೆ ನೀವು ಪೊಲೀಸ್ ಇಲಾಖೆ ಬಲ್ಲಿ ಎಕ್ಸಾಮ್ ಬರೀತಿರೋದ್ರಿಂದ ಅದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ಬೇಕಾಗುತ್ತೆ. ಈಗ ಪ್ರೆಸೆಂಟ್ ಯಾರು ಡಿ ಜಿ ಪಿ ಇದ್ದಾರೆ, I G ಯಾರಿದ್ದಾರೆ, ಇವರ ಹೆಸರುಗಳನ್ನು ಸ್ವಲ್ಪ ನಾವು ನೋಡ್ಕೊಳ್ಬೇಕಾಗುತ್ತೆ. ಎರಡು ಡಬಲ್ ಸ್ಟಾರನ್ನು police sub inspector P S I ಅವರು ಧರಿಸ್ತಾರೆ. ಹಂಪಿ ಸ್ಮಾರಕಗಳು ಯಾವ ಜಿಲ್ಲೆಯಲ್ಲಿವೆ ಅಂತ ಬಂದಿದೆ. ಅದರಲ್ಲಿ ಬಳ್ಳಾರಿ ಅಂತ ಇದೆ. ಇದು ಬಳ್ಳಾರಿ ಹತ್ರ ಇರೋಂಥ ಹೊಸಪೇಟೆ ತಾಲೂಕಿನ ಹಂಪಿ ಅಲ್ಲಿ ಬರುತ್ತೆ. ಬಟ್ ಈಗ ಆ ಹೊಸಪೇಟೆ ಅನ್ನೋದೇ ಒಂದು ವಿಜಯನಗರ ಅಂತೇಳಿ ಒಂದು ಜಿಲ್ಲೆ ಆಗಿದೆ. ಈ ಸಾರಿ ಸ್ವಲ್ಪ ಈ ಒಂದು ಪ್ರಶ್ನೆಯನ್ನು ಕೇಳಿದರೆ ವಿಜಯನಗರ ಬರುತ್ತೆ. ಇದು ಸ್ವಲ್ಪ ಅಪ್ಡೇಟ್ ಮಾಡ್ಕೊಳ್ಬೇಕಾಗುತ್ತೆ, ಗೊತ್ತಾಗ್ತಿದೆನಾ? ಬಳ್ಳಾರಿಯಿಂದ ಡಿವೈಡ್ ಆಗಿಬಿಟ್ಟು ಹೊಸಪೇಟೆನ ಒಂದು ಸಪ್ರೇಟ್ ಜಿಲ್ಲೆಯಾಗಿ ಸ್ಥಾಪಿತವಾಗಿದೆ. ಕವಿಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಯಾವ ಕವಿ ಯಾವ್ಯಾವ ಒಂದು ಬಿರುದನ್ನು ಪಡೆದಿದ್ದಾರೆ, ಯಾವ ಕೃತಿಗಳನ್ನು ರಚಿಸಿದ್ದಾರೆ, ಯಾವ ಕೃತಿಗೆ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಅಥವಾ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕ ಕಲೆಕ್ಟ್ ಮಾಡ್ಕೊಳ್ಳಿ ನಮ್ಮ karnataka ಕವಿಗಳು at least. K S R P ಅಂತಂದರೆ ಏನು ಅಂತ ಕೇಳಿದ್ದಾರೆ, Karnataka ಸ್ಟೇಟ್ ರಿಸರ್ವ್ ಪೊಲೀಸ್ ಅಂತೇಳಿ ಕರೀತಾರೆ. ಕೆ ಎಸ್ ಪಿ ಅಂದರೆ ಕೇಳ್ಬೋದು, Karnataka ಸ್ಟೇಟ್ ಪೊಲೀಸ್ ಅಂತೇಳಿ.
ಯಾವ್ಯಾವ ದಿನ ಇಂಪಾರ್ಟೆಂಟಾಗಿ ಯಾವ ದಿನವನ್ನಾಗಿ ಆಚರಿಸ್ತಾರೆ? ಈಗ ಮ ಜನವರಿ ಇಪ್ಪತ್ತೈದನ್ನು ಯಾವ ದಿನ, ಜನವರಿ ಮೂವತ್ತು ಯಾವ ದಿನವನ್ನು ಆಚರಿಸ್ತೀವಿ, ಜನ ಜೂನ್ ಆರನ್ನು ಯಾವ ದಿನವಾಗಿ ಆಚರಿಸ್ತೀವಿ, ಸೆಪ್ಟೆಂಬರ್ ಐದನ್ನು ಯಾವ ದಿನವಾಗಿ ಆಚರಿಸ್ತೀವಿ, ಈ ಥರ ದಿನಗಳ ವಿಶೇಷಗಳನ್ನು ಒಂದು ಕಡೆ ನೀವು ಪಟ್ಟಿ ಮಾಡ್ಕೊಳ್ಳಿ. ಯಾವ ಪ್ರೀವಿಯಸ್ ಕ್ವಶನ್ ಪೇಪರಲ್ಲಿ ಕೇಳಿರೋದೆಲ್ಲ ಒಂದು ಕಡೆ ನೋಟ್ ಮಾಡ್ಕೊಂಡ್ರೆ ಅದರಲ್ಲಿ ಯಾವ್ದಾದ್ರು ರಿಪೀಟ್ ಆದರೆ ನಿಮಗೆ ಈ ವರ್ಷ ಅದು ಕೂಡ ಯೂಸ್ ಆಗುತ್ತೆ ನಿಮಗೆ. ಈ ರೀತಿಯಾಗಿ ನೀವು ಪ್ರಿಪ್ರೇಷನನ್ನು ನೋಟ್ಸನ್ನು ರೆಡಿ ಮಾಡ್ಕೊಳ್ಬೇಕು ನಿಮ್ಮದೇ ಒಂದು ಓನ್ ಸ್ವಂತ ಶೈಲಿಯಲ್ಲಿ. ಪೊಲೀಸ್ ಸ್ಮರಣಾರ್ಥ ದಿನ ಅಂತೇಳಿ ಕೇಳಿರ್ಬೋದು, ಪ್ರೀವಿಯಸ್ ಒಂದು ಕ್ವಶನ್ ಪೇಪರಲ್ಲಿ ಕೇಳಿದ್ದಾರೆ ಮತ್ತು ರಿಪೀಟ್ ಆಗಿದೆ, ಇಪ್ಪತ್ತೊಂದನೇ ಅಕ್ಟೋಬರ್. ಹೇಳಿಲ್ವ, ಇದು ಫಾರ್ಟಿ ತ್ರೀ ನಲವತ್ತ್ಮೂರನೇ ಪ್ರಶ್ನೆಗೆ ಗ್ರೇಸ್ ಸಿಕ್ಕಿದೆ. ನಾಲ್ಕರಲ್ಲಿ ಯಾವ್ದು ಆನ್ಸರ್ ನೀವು ಟಿಕ್ ಮಾಡಿದರೂ ಕೂಡ ಸರಿಯಾದ ಉತ್ತರ ಅಂತೇಳಿ ಒಂದು ಮಾರ್ಕ್ಸ್ ನಿಮಗೆ ಸಿಗುತ್ತೆ. ಈ ಥರ ಈ ವರ್ಷ ಕೂಡ ನಿಮಗೆ ಗ್ರೇಸ್ ಕ್ವಶನ್ಸನ್ನು ಕೇಳುವಂಥ ಸಾಧ್ಯತೆಗಳು ಇರ್ಬೋದು. ರಾಜಾರಾಮ್ ಮೋಹನ್ ರಾಯರವರು ಯಾವ ಸಮಾಜನ ಸ್ಥಾಪಕ ಮಾಡಿದರು ಸ್ಥಾಪನೆ ಮಾಡಿದರು ಅಂದರೆ ಬ್ರಹ್ಮ ಸಮಾಜ, ಬ್ರಹ್ಮವಲ್ಲ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದ್ದಾರೆ. ಐವತ್ತನೇ ಪ್ರಶ್ನೆಯನ್ನು ನೋಡಿ.
ಫಿಫ್ಟಿ ಫೈವ್ ಐವತ್ತೈದನೇ ಕ್ವಶನ್ಗೂ ಕೂಡ ಗ್ರೇಸ್ ಸಿಕ್ಕಿರುತ್ತೆ. Single star A S I ಹೊಂದಿರ್ತಾರೆ ಅಂತ ಹೇಳಿದ್ದೀನಿ. A S I full form ಅಂತಂದರೆ assistant sub inspector, sub inspector of police ಅಂತೇಳಿ ಕೂಡ ಕರೀತಾರೆ. ಜೂನ್ ಇಪ್ಪತ್ತೊಂದು ಏನು ವಿಶೇಷ ದಿನ ಅವತ್ತಂತ ಕೇಳ್ತಾರೆ, ಹೇಳಿಲ್ಲ. ಈ ಥರ ದಿನಗಳನ್ನು ನೀವು ವಿಶೇಷ ದಿನಗಳನ್ನು ಒಂದು ಕಡೆ ಪಟ್ಟಿ ಮಾಡಿಕೊಂಡು ಅದನ್ನು ಸ್ವಲ್ಪ ನೀವು ರಿವಿಷನ್ ಮಾಡ್ತಾ ಇದ್ದರೆ ಯಾವುದಾದ್ರೂ ಒಂದು ಕೇಳಿದರೂ ಕೂಡ ನಿಮ್ಗೆ ಈಸಿಯಾಗಿ. ಇಲ್ಲಿ ಎರಡು ಪ್ರಶ್ನೆ ಬಂದಿದೆ ನೋಡಿ, ವಿಶೇಷ ದಿನಗಳ ಬಗ್ಗೆ ಎರಡರಿಂದ ಮೂರು ಪ್ರಶ್ನೆ ಕೇಳ್ತಾರೆ. ಈ ಪ್ರಶ್ನೆ ಕೂಡ ರಿಪೀಟ್ ಆಗುತ್ತೆ ಆಲ್ಮೋಸ್ಟು. ಮೊನ್ನೆ ಒಂದು ಕ್ವಶನ್ ಪೇಪರ್ ಕೂಡ ರಿಪೀಟ್ ಆಗಿತ್ತು. ಬ karnataka ದಿಂದ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? karnataka ದಿಂದ ಪಡೆದವರು ವಿಶ್ವೇಶ್ವರಯ್ಯವರು. ಎಪ್ಪತ್ತೆರಡನೇ ಪ್ರಶ್ನೆಗೂ ಕೂಡ ಇಲ್ಲಿ ನಿಮಗೆ ಗ್ರೇಸ್ ಸಿಕ್ಕಿರುತ್ತೆ. ಆಲ್ರೆಡಿ ಮೂರನೇ ಪ್ರಶ್ನೆ ಇದು ಗ್ರೇಸ್. ಇಷ್ಟು ಎಪ್ಪತ್ತೆರಡು ಪ್ರಶ್ನೆಯಲ್ಲಿ ಮೂರು ಪ್ರಶ್ನೆ ಅಟೆಂಡ್ ಮಾಡಿದರೆ ಸಾಕು, ತ್ರೀ ಮಾರ್ಕ್ಸ್ ಫುಲ್ ಸಿಕ್ಕಿದೆ ಆ ಒಂದು ಬ್ಯಾಚಲ್ಲಿ ಯಾರು ಬರ್ದಿದ್ದಾರೆ ಅವರಿಗೆ.
ಕಂಪ್ಯೂಟರ್ನಲ್ಲಿನ ಎಲ್ಲ ವರ್ಡ್ ಡಾಕ್ಯುಮೆಂಟ್ಗಳಿಗೆ ಡಿಫಾಲ್ಟ್ ಫೈಲ್ ವಿಸ್ತರಣೆ ಏನು? ನಿಮಗೆ ಡಾಟ್ ಪಿ ಪಿ ಟಿ ಆದರೆ ಪಿ ಪಿ ಟಿ ಅಂತ ಬರುತ್ತೆ, ಅಥವಾ ವರ್ಡ್ ಫೈಲ್ ಆಗಿದ್ದರೆ dot D O C doc ಅಂತೇಳಿ ಬರುತ್ತೆ, ಡಾಕ್ಯುಮೆಂಟ್ ಅಂತೇಳಿ. ಅಕ್ಬರ್ ಸಮಾಧಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಇವೆಲ್ಲ ಏನು ಚೇಂಜಸ್ ಆಗಲ್ಲ, ಹಾಗೇ ಇರುತ್ತೆ. ಆಗ್ರಾದಲ್ಲಿದೆ ಅಂತ ಹೇಳಿದ್ದಾರೆ, ಸರಿಯಾದ ಉತ್ತರ. karnataka ದ ಮೊದಲ ಮುಖ್ಯಮಂತ್ರಿ ಯಾರು ಅಂತ ಕೇಳ್ತಾರೆ, ಕೆ ಚಂಗಲ್ರಾಯರೆಡ್ಡಿ. ಶೃಂಗೇರಿ, ಶೃಂಗೇರಿ ನಮ್ಮ karnataka ದಲ್ಲಿದೆ. ಪೊಲೀಸ್ ಅಕಾಡೆಮಿ ಮೈಸೂರು ಫಸ್ಟು ನಮ್ಮಲ್ಲಿ ಸ್ಥಾಪನೆಯಾದಂಥ ಒಂದು ಸಂಸ್ಥೆ, ಮೇನ್ ಅದು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಎರಡು ಸಾವಿರದ ಹತ್ತೊಂಬತ್ತು ಅಂತ ಕೇಳಿದ್ದಾರೆ. ಈಗ ರೀಸೆಂಟನ್ನು ನೋಡ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತು ಅಥವಾ ಇಪ್ಪತ್ತೊಂದರಲ್ಲಿ ಯಾರಿಗೆ ಸಿಕ್ಕಿದೆ ಅಂತ ನೋಡಿ, ಅದನ್ನೇನಾದರೂ ಕೇಳಿದರೆ ನೀವು ಆನ್ಸರ್ನ ಮಾಡ್ಬೋದು ಆ ವ್ಯಕ್ತಿಗೆ. ಇದು ಕೂಡ ಗ್ರೇಸ್ ಆನ್ಸರ್ ಆಗಿರುತ್ತೆ. ಅಲ್ಲಿಗೆ ಅಲ್ಲಿಗೆ ನಿಮಗೆ ಟೋಟಲ್ ನಾಲ್ಕು ಗ್ರೇಸ್ ಕ್ವಶನ್ಸ್ ಆನ್ಸರ್ ಸಿಕ್ಕಿದೆ ಇಲ್ಲಿ.
ಇದು ಕೂಡ ಕ್ವಶನ್ ರಿಪೀಟ್ ಆಗಿದೆ ಮೊನ್ನೆ ಒಂದು ಕ್ವಶನ್ ಪೇಪರ್ಲಿ. ಈ ಥರದ್ದು ನಿಮಗೆ ಸ್ವಲ್ಪ ನೋಡ್ಕೊಂಡ್ರೆ ಮತ್ತು ಇದನ್ನು ಕರೆಕ್ಟಾಗಿ ನೀವು ತಿಳ್ಕೊಂಡ್ರೆ ಮತ್ತು ರಿಪೀಟ್ ಆದರೆ ಈ ವರ್ಷ ಕೂಡ ನೀವು ಆನ್ಸರ್ನ ಈಸಿಯಾಗಿ ಮಾಡ್ಬೋದಾಗಿರುತ್ತೆ. karnataka ದಲ್ಲಿ ಜೈನ ಧರ್ಮ ಹರಡುವಿಕೆಗೆ ಯಾರು ಕಾರಣ ಎಂದು ಪರಿಗಣಿಸಲಾಗಿದೆ? ಚಂದ್ರಗುಪ್ತ ಮೌರ್ಯ ಅವರು ಒಂದು ಜೈನ ಧರ್ಮ ಹರಡು ಹರಡುವಿಕೆಗೆ ಇವರೇ ಮುಖ್ಯ ಕಾರಣ ಅಂತೇಳಿ ಪರಿಬಿಂಬಿಸಿದ್ದಾರೆ. ಲಾಸ್ಟ್ ಹಂಡ್ರೆಡ್ ಹಂಡ್ರೆ ಹಂಡ್ರೆಡ್ನೇ ಕ್ವಶನ್.